ಪಾರ್ಟಿಗೂ ವ್ಯತ್ಯಾಸನೇ ಇಲ್ಲ. ಇಲ್ಲಿನ ದುಡ್ಡೆಲ್ಲ ಅಲ್ಲಿಗೆ ತಗೊಂಡು ಹೋಗ್ತಾರೆ. ನೂರ ಎಂಬತ್ತೇಳು ಕೋಟಿ ತಗೊಂಡು ಕಾಂಗ್ರೆಸ್ ಅವರು ಹಂಚಿದ್ರು, ಅಲ್ಲಿ ಬಳ್ಳಾರಿಯಲ್ಲಿ ಹಂಚಿದ್ರು.
ಆಯ್ತು, ಈಗ
ಇಲ್ಲಿ ಸರ್ಕಾರ ಒಂದ್ ರೀತಿ ನೋಡಿ, ಅಂಗನವಾಡಿಯವ್ರಿಗೆ ಹಣ ಕೊಡಕ್ ದುಡ್ಡಿಲ್ಲ.
ಈಗ ಪ್ರಶ್ನೆ ಕೇಳಿ.
ಅಲ್ಲ ಅಲ್ಲ ಅದರದೇ ಪ್ರಶ್ನೆ, ಇವ್ರಿಗೆ ಹೆಂಗ್ ದುಡ್ಡು ಕೊಡ್ತಾರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ? ಯಾವ ಯಾವ ಲೆಕ್ಕದಲ್ಲಿ ನೀವು ನಮ್ಮ ಈ ಕರ್ನಾಟಕದ ಜನರ ಟ್ಯಾಕ್ಸ್ ಪೇಯರ್ಸ್ ಹಣ ಟ್ಯಾಕ್ಸ್ ಪೇಯರ್ಸ್ ಹಣ ಮೈಕ್ರೋ ಫೈನಾನ್ಸ್ ದುಡ್ಡು ಕಟ್ಟಿಲ್ಲ ಅಂದ್ರೆ ಬೀಗ ಹಾಕ್ತಾರಲ್ಲ, ಇಲ್ಲಿ ಕಾಂಗ್ರೆಸ್ ಅಲ್ಲಿ ಯಥೇಚ್ಛವಾಗಿ ದುಡ್ಡು ತಗೊಂಡೋಗಿ ಕೊಡ್ತೀರಲ್ಲ, ನಮ್ ದುಡ್ಡು ಅದು, ಕಾಂಗ್ರೆಸ್ ಪಾರ್ಟಿ ದುಡ್ಡಲ್ಲ. ಅವ್ರು ಕಾಂಗ್ರೆಸ್ ಅವ್ರು ಕಲೆಕ್ಟ್ ಮಾಡಿ ಧೈರ್ಯ ಇದ್ರೆ ಕೊಡ್ಲಿ, ಅವರು ಭಿಕ್ಷೆ ಬೇಡಿ ಕೊಡ್ಲಿ. ಕಾಂಗ್ರೆಸ್ ಅವ್ರು ತಗೊಂಡೋಗಿ ಭಿಕ್ಷೆ ಬೇಡ್ಲಿ, ಹೋಗಿ ರೋಡ್ ರೋಡ್ ಅಲ್ಲಿ ಭಿಕ್ಷೆ ಬೇಡ್ಲಿ ತಗೊಂಡೋಗಿ. ಕಾಂಗ್ರೆಸ್ ಪಾರ್ಟಿಗೆ ದುಡ್ಡಿಲ್ಲ, ಕಾಂಗ್ರೆಸ್ ಕಾರ್ಯ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಭಿಕ್ಷೆ ಬೇಡ ಕೊಡ್ಲಿ. ನಮ್ಮ ಹಣ ತಗೊಂಡೋಗಿ, ನಾವು tax payers, we are the tax payers. ನಮ್ಮ ಹಣ ತಗೊಂಡೋಗಿ ಇವ್ರಿಗೆ ಯಾವ ಆಧಾರದ ಮೇಲೆ ನೇಮಕಾತಿ ಮಾಡ್ತೀರಾ?
ಓಕೆ,
ಒಂದ್ ನೇಮಕಾತಿ ಮಾಡ್ಬೇಕಾದ್ರೆ ಸರ್ಕಾರದ ಆದೇಶಗಳು ಬೇಕಲ್ಲ, ರೂಲ್ಸ್ ಅಂಡ್ ರೆಗ್ಯುಲೇಷನ್ ಬೇಕು. ಅವನ ವಿದ್ಯಾರ್ಥಿತೆ ಎಷ್ಟಿದೆ, ಅವನೇನು ಎಸ್ ಎಲ್ ಸಿ ಓದಿದಾನ, ಡಾಕ್ಟರೇಟ್ ಮಾಡಿದಾನ, ಪ್ರೊಫೆಸರ ಏನು? ಅವನಿಗೆ ಕ್ಯಾಬಿನೆಟ್, ಅವನಿಗೆ ಕಾರು, ಅವನಿಗೆ ಬಂಗ್ಲೆ, ಅವನಿಗೆ ದೊಡ್ಡ ದೊಡ್ಡ ಆಫೀಸು, ಆಫೀಸ್ ಡೆಕೋರೇಷನ್.
ಓಕೆ,
ಯಾರ್ದಣ ಯಾರ್ದಣ
ಉತ್ತರ ಕೇಳಿ, ಉತ್ತರ ಕೊಡ್ತಾರಲ್ಲ, ಹೇಳ್ತಾರೆ ಅವರು.
ಲೂಟಿ. ಇವ್ರಿಗೆ ಧೈರ್ಯ ಇದ್ರೆ ಕಾಂಗ್ರೆಸ್ ಪಾರ್ಟಿಯಿಂದ ಕೊಟ್ಕೊಂಡ್ಲಿ ಇಂಪ್ಲಿಮೆಂಟೇಶನ್ ಮಾಡಕ್ಕೆ
ಉತ್ತರ ಕೊಡ್ತಾ ಆಯ್ತು, ಉತ್ತರ ಕೊಡ್ತಾ ಕೂತ್ಕೊಳ್ಳಿ. ಪ್ರತಿಪಕ್ಷನಾಗಿ ಮಾತಾಡ್ತಾರೆ, ಅವ್ರು ಮಾತಾಡಿ, ಯಾಕೆ ಮಾತಾಡ್ತೀರಿ?
ಕೊಡಿ. ಹಾಗಾದ್ರೆ
ಅಧ್ಯಕ್ಷರೇ, ಅವ್ರು ಹೇಳಿದ್ದಾಯ್ತು, ಈಗ ಸರ್ಕಾರ ಉತ್ತರ ಕೊಡ್ಲಿಕ್ಕೆ
ಹಾಗಾದ್ರೆ ಕೊಡಿ. ಸರ್ಕಾರದ ಬಡವರ ಕಮ್
ಸರ್ಕಾರ ಉತ್ತರ ಕೇಳಿ
ಭಾಷಣ ಆಯ್ತು,
ಸಹಾಯವಾಣಿಗೆ ಎಷ್ಟು ದುಡ್ಡು ಕೊಡ್ತೀರಾ?
ನೀವು.
ಆಯ್ತು, ಎಷ್ಟೊತ್ತು
ಗ್ರಾಮ ಪಂಚಾಯತಿ ಸದಸ್ಯರಿಗೆ ಗ್ರಾಮ ಪಂಚಾಯತಿ ಸದಸ್ಯರಿಗೆ ದುಡ್ಡು ಕೊಡಕ್ ನಿಮ್ಮ ಹತ್ರ ಸದಸ್ಯರಿಗೆ.
ಆಯ್ತು, ಉತ್ತರ ಕೊಡ್ಲಿ ಇವ್ರೆ. ನೀವು ಉತ್ತರ ಕೊಡೋ ಮುಂಚೆ ಯಾಕೆ ನೀವು? ಆಯ್ತು, ಮಾತಾಡ್ದಲ್ಲ, ಆಯ್ತು, ಉತ್ತರ ಕೊಡಿ. ಆಯ್ತು
ಈಗ
ಸರ್, ನಿಮ್ಗೆ ಉಪಕಾರ ಮಾಡ್ಲಿ ಅಂತ ಕೊಟ್ಟಿದ್ದಾರೆ ಅದರಲ್ಲಿ. ಕೂತ್ಕೊಳ್ಳಿ ಈಗ ನೀವು. ಆಯ್ತು, ಮಾತಾಡ್ಲಿ ಈಗ. ಸರ್ಕಾರ ಉತ್ತರ ಕೊಡಿ.
ಅಧ್ಯಕ್ಷರೇ, ಅಧ್ಯಕ್ಷ ಒಂದೇ ನಿಮಿಷ, ಈಗ ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ ಅಧ್ಯಕ್ಷರೇ, ಈ ಒಂದೇ ಒಂದೇ ನಿಮಿಷ
ಅಧ್ಯಕ್ಷರೇ, ಆಯ್ತು, ಅವರು ಮಾತಾಡಿದ್ದಾಯ್ತು. ಈಗ ಮಾತಾ ತಾವು
ಮಾತಾಡ್ದಲ್ಲ ಈಗ.
ಒಂದೇ ನಿಮಿಷ ನನ್ಗೆ ಈಗ
ಸಾಕಷ್ಟು ಅವಕಾಶ ಕೊಟ್ಟಿದ್ದೀರಿ
ಹಲೋ,
ನೋಡಿ ಅಧ್ಯಕ್ಷರೇ, ಈ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಒಂದ್ ನಿಮಿಷ ಮಂತ್ರಿಗಳೇ, ಈ ರಾಜ್ಯದಲ್ಲಿ ಅಧಿಕಾರಿಗಳು ಸತ್ತೋಗಿದ್ರೆ, ಅಧಿಕಾರಿಗಳೆಲ್ಲ ಸತ್ತೋಗಿದ್ರೆ, ಅಧಿಕಾರಿಗಳಿಗೆ ಕೆಲಸ ಮಾಡಕ್ಕೆ ಕೆಲಸ ಜಾಸ್ತಿ ಇದೆ, ಇಲ್ಲ ಅಧಿಕಾರಿಗಳು ಸೋಮಾರಿ, ಅವ್ರ ಕೈಲಿ ಮಾಡಕ್ಕಾಗಲ್ಲ ಅಂದ್ರೆ ಇವ್ರು ಕಾಂಗ್ರೆಸ್ ಕಾರ್ಯಕರ್ತರು ಕೊಡಿ.
ಇದನ್ನ. ಅಲ್ಲ, ಈಗ ಅಧ್ಯಕ್ಷರೇ ನೋಡಿ, ಪ್ರಶ್ನೋತ್ತರ ಅವಧಿ, ಭಾಷಣ ಭಾಷಣ ಅವಧಿ ಅಲ್ಲ ಇದು. ಅವ್ರು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕಾದ್ರೂ ಬಿಡ್ಬೇಕಲ್ಲ. ಬರೀ ಭಾಷಣ ಮಾಡ್ತಾ ಇದ್ರೆ ಎಷ್ಟೊತ್ತು ಭಾಷಣ ಮಾಡೋದು?
ಆಯ್ತು, ಉತ್ತರ ಬರ್ಲಿ ಈಗ.
ಹೇಳಿದ್ದನ್ನ ಹೇಳಿದ್ದನ್ನ ಹೇಳೋದು ಏನ್ ಎಷ್ಟು
ಅಧಿಕಾರಿಗಳು ಬದುಕಿದಾರಲ್ಲ, ಅಧಿಕಾರಿಗಳು
ಉತ್ತರ ಬರ್ಲಿ.
ಬೇಕಾರೆ
ಬದುಕಿದ್ದಾರೆ, ಅವ್ರಿನ್ನೂ ಹೋಗಿಲ್ಲ.
ಉತ್ತರ ಉತ್ತರ ಬರ ಮುಂಚೆ ಯಾಕೆ ಮಾತಾಡ್ತೀರಿ
ಅಧಿಕಾರಿಗಳು ಬದುಕಿರೋವಾಗ ನೀವು ಅವ್ರನ್ನ ಇಂಪ್ಲಿಮೆಂಟೇಶನ್ ಏನ್ ಕೊಡ್ತೀರಾ?
ಆಯ್ತು ಅಧ್ಯಕ್ಷರೇ.
ನೀವು? ಉತ್ತರ ಕೇಳಿದ್ರೆ ಉತ್ತರ ಕೇಳಿದ್ರೆ ಯಾಕೆ ರಾಜಕೀಯ ಭಾಷಣ?
ಎಲ್ಲ ಆನ್ಲೈನ್ ಅಲ್ಲಿ ಹೋಗುತ್ತೆ. ರಾಜಕೀಯ ಭಾಷಣ ಅಲ್ಲ ಸರ್,
ಮತ್ತೆ ಉತ್ತರ ಉತ್ತರಕ್ಕೆ ಅವಕಾಶ ಕೊಡಿ, ಉತ್ತರಕ್ಕೆ ಅವಕಾಶ ಕೊಡಿ, ಉತ್ತರಕ್ಕೆ ಅವಕಾಶ ಕೊಡಿ.
ಜನರ ಟ್ಯಾಕ್ಸ್, ಜನರ ಟ್ಯಾಕ್ಸ್, ಜನರ ಟ್ಯಾಕ್ಸ್ ಇದು, ಜನರ ಟ್ಯಾಕ್ಸ್.
ನೀವು ನಿಮ್ಗೆ ಏನ್ ಬೇಕಾದ್ರೂ ಮಾತಾಡ್ಬೋದು ನಿಂತು. ಆಯ್ತು, ನಿಮ್ಗೆ ಏನ್ ಬೇಕಾದ್ರೂ ಮಾತಾಡ್ಬಹುದಾ?
ಯಾವ ನೋಡಿ
ಅವ್ರು ಉತ್ತರ ಕೊಡ್ಲಿ, ಸ್ವಲ್ಪ ಉತ್ತರ ಕೊಡ್ಲಿಕ್ಕೆ ಬಿಡಿ ಸರ್ಕಾರಕ್ಕೆ. ಸರ್ಕಾರ ಉತ್ತರ ಕೊಡ್ಲಿ, ಮತ್ತೆ ನೀವು ಚರ್ಚೆ ಮಾಡಿ.
ಸರ್ ಉತ್ತರ ಕೊಡ್ಲಿ, ಮತ್ತೆ ನೀವು ಚರ್ಚೆ ಮಾಡಿ.
ಅಧ್ಯಕ್ಷರೇ, ತಾವು ತಾವು ಅಧ್ಯಕ್ಷರೇ,
ಉತ್ತರ ನೀವು ಉತ್ತರ ಕೊಡ್ಲಿಕ್ಕೆ ಏನ್ ಮಾಡ್ಬೇಕು?
ಸನ್ಮಾನ್ಯ ಅಧ್ಯಕ್ಷರೇ,
ಅವ್ರಿಗೆ ಕೂರಿಸಿ ಸರ್ಕಾರ ಉತ್ತರ ಕೊಡ್ಲಿಕ್ಕೆ ಬಿಡಿ, ಇಲ್ಲ ಅಂದ್ರೆ ಮುಂದಿನ ಪ್ರಶ್ನೆಗೆ ಹೋಗಿ.
ಸರ್ಕಾರ ಉತ್ತರ ಕೊಡ್ತದಲ್ಲ,
ಈಗ
ಅವ್ರಿಗೆ ಉತ್ತರ ಬೇಕಾಗಿಲ್ಲ, ಬರೀ ರಾಜಕೀಯ ಮಾಡ್ತಾ ಇದ್ದಾರೆ.
ಆಯ್ತು, ಉತ್ತರ ಕೊಡ್ಲಿ, ಮತ್ತೆ ಮಾತಾಡಿ. ಉತ್ತರ ಮಾಡಿ,
ನೀವು
ಉತ್ತರ ಕೊಡ್ಲಿಕ್ಕೆ ಬಿಡಿ. ನೀವು
ಉತ್ತರ ಕೊಡ್ಲಿಕ್ಕೆ ಬಿಡಿ.
ಉತ್ತರ ಕೊಡ್ಲಿಕ್ಕೆ ಬಿಡಿ, ಮತ್ತೆ ಉತ್ತರ ಕೊಡಿ, ಮತ್ತೇನದು? ನೀವು ಉತ್ತರ ಕೊಡ್ಲಿಕ್ಕೆ ಬಿಡದಿದ್ರೆ ಮತ್ತೆ ಏನಂತ ಹೇಳ್ಬೇಕು ನಿಮ್ಗೆ ನಾವು? ಆಯ್ತು, ಉತ್ತರ ಕೊಡ್ಲಿಕ್ಕೆ ಬಿಡಿ ಅಲ್ಲ. ನೀವು ಉತ್ತರ ಕೊಡ್ಲಿಕ್ಕೆ ಬಿಡದಿದ್ದಲ್ಲಿ ಮತ್ತೆ ನಿಮ್ಗೆ ಏನಂತ ಹೇಳ್ಬೇಕು? ಯಾಕಾಗಿ ಈ ರೀತಿ ಮಾಡ್ತೀರಿ? ಅವರು ಪ್ರಶ್ನೆ ಕೇಳಿದ್ದಾರೆ, ನೀವು ಚರ್ಚೆ ಮಾಡಿದ್ದೀರಿ, ಸರ್ಕಾರ ಉತ್ತರ ಕೊಡ್ತದೆ.
ಸರ್ಕಾರಿ
ಆಯ್ತು, ಈಗ ಇಲ್ಲಿ ಯಾಕೆ ಮಾಡ್ತೀರಿ ಅದನ್ನು? ಅವರು ಉತ್ತರ ಕೊಡ್ಲಿ, ಉತ್ತರ ಕೊಟ್ಟ ನಂತರ ಮಾತಾಡಿ. ಉತ್ತರ ಕೊಡ್ಲಿಕ್ಕೆ ಯಾಕೆ ಅವಕಾಶ ಬಿಡುದಿಲ್ಲ? ಉತ್ತರ ಕೊಡ್ಲಿ, ಉತ್ತರ ಕೊಡುವ ತನಕ ಸ್ವಲ್ಪ ಶಾಂತ ರೀತಿಯ ಕೂತ್ಕೊಂಡು ಸಹಕರಿಸಿ. ಉತ್ತರ ಕೊಟ್ಟ ನಂತರ ಮತ್ತೆ ನೀವು ಪ್ರತಿಪಕ್ಷ ನಾಯಕರು ಮಾತಾಡಿ.
ನೋಡಿ ಅಧ್ಯಕ್ಷರೇ, ಅಧ್ಯಕ್ಷರೇ ನಿಮಿಷ ಅಧ್ಯಕ್ಷರೇ,
ಅಧ್ಯಕ್ಷ ಅಧ್ಯಕ್ಷ ಒಂದ್ ನಿಮಿಷ ಅಶೋಕ್, ಅಶೋಕ್ ಒಂದ್ ನಿಮಿಷ ಒಂದ್ ನಿಮಿಷ.
ಇಲ್ಲಿ ಉತ್ತರ ಒಂದು ಸೆಕೆಂಡ್.
ಈಗ ಅಲ್ಲ, ಅವ್ರು ಏನಾದ್ರು ಮಾಡ್ಕೊಳ್ಳಿ, ಅವ್ರ ಉತ್ತರ ಏನ್ ಕೇಳ್ಬೇಕೋ ಕೇಳಲಿ.
ಹೋಗೋಣ ಹೋಗೋಣ ಹೋಗ್ತಾ ಒಂದೇ ನಿಮಿಷ
ಬೇರೆ ಬೇರೆ ಸಬ್ಜೆಕ್ಟ್ ಏನ್ ಬೇಕೋ ಅವ್ರು ಕೇಳ್ತಾರಲ್ಲ, ಯಾವ್ದಾದ್ರು ಡಿಸ್ಕಷನ್ ಬನ್ನಿ.
ಹೇಳಿಯಣ್ಣ.
ಈಗ ಬಜೆಟ್ ಅಲ್ಲಿ ಡಿಸ್ಕಷನ್ ಇದೆಯಲ್ಲ, you discuss on that, we are ready to reply.
ಹಾ
ನಾವು ರಿಪ್ಲೈ ಮಾಡ್ತೀವಿ. It is a will of a government. ಈ ಸರ್ಕಾರ ತಂದಂತ ಕಾರ್ಯಕರ್ತರಿಗೆ, ಈಗ ಈ ಒಂದು ಸರ್ಕಾರ ತಂದಂತ ಕಾರ್ಯಕರ್ತರಿಗೆ ನಮ್ಮ ಸರ್ಕಾರದ ಕಾರ್ಯಕ್ರಮವನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಹಕ್ಕಿದೆ,
ಆಯ್ತು, ಉತ್ತರ ಕೊಡ್ಲಿಕ್ಕೆ ನೀವು ಬಿಡದಿದ್ರೆ ಹೇಗೆ ನೀವು?
ಹೇಳ್ತೀವಿ ರೇವಂತ್ ರೆಡ್ಡಿ ಹೇಳೋ ಗ್ಯಾರಂಟಿ ವಾಪಸ್.
ಹಕ್ಕಿದೆ. ನಮ್ಮ ಕಾರ್ಯಕರ್ತರಿಗೆ ಈ ಸರ್ಕಾರದ ಕಾರ್ಯಕ್ರಮಗಳನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿಕ್ಕೆ, ನೋಡ್ಕೊಳ್ಳಿಕ್ಕೆ ಹಕ್ಕಿದೆ. ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದೇವೆ. ನಾವು ಉತ್ತರವನ್ನು ಕೊಡ್ತೇವೆ, ಚರ್ಚೆಗೆ ತಗೊಂಡು ಫಾರ್ ಡಿಸ್ಕಷನ್.
ಈಗ ನಾವು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವ್ರ ಸರ್ಕಾರ ಅವರು ಬಹಳಷ್ಟು ಯೋಜನೆಗಳನ್ನ ತಂದಿದ್ದಾರೆ.
ಇದಕ್ಕಲ್ಲ, not care for this.
ಕೃಷಿ ಸನ್ಮಾನ ಎಲ್ಲ ಅದಕ್ಕೆ ಬಿಜೆಪಿ ಅವ್ರನ್ನ ನಾಮಕ ಮಾಡಿದಾರ, ಅದಕ್ಕೆ ಅದಕ್ಕೆ ನಾಮಕ ಮಾಡಿ ಇವರು ಕಾಂಗ್ರೆಸ್
ಅದನ್ನೆಲ್ಲ ಹೇಳ್ತೀವಪ್ಪ, ಬೇರೆ ಏನೋ ಹೇಳ್ತೀವಿ. ಎಲ್ಲೆಲ್ಲಿ ನಾಮಕ ಮಾಡ್ತೀವಿ ಅಂತ ಹೇಳ್ತೀವಿ
ಈಗ
ಪಾರ್ಟಿಯಲ್ಲಿ
ನಾವು.
ಸದನವನ್ನು ಹತ್ತು ನಿಮಿಷ ಮುಂದೂಡಲಾಗಿದೆ.
ಕಾಂಗ್ರೆಸ್ ಅವ್ರಿಗೆ ದುಡ್ಡು.
ದಯಮಾಡಿ.